ಧಿಕ್ಕಾರಕ್ಕಿನ್ನ ಹ, ಅಧಿಕಾರಕ್ಕೆ ಬೆಲೆ ಜಾಸ್ತಿ.
ನಮಸ್ಕಾರ ಕನ್ನಡಿಗರೇ, info taranga ಚಾನಲ್ಗೆ ತಮಗೆಲ್ಲ ಸ್ವಾಗತ. ಇಂದು ನಾವು kannada ಚಿತ್ರರಂಗದ ಬಹು ನಿರೀಕ್ಷಿತ ಯು ಐ ಚಿತ್ರದ ಮಾಂತ್ರಿಕನ ಬಗ್ಗೆ ಕುತೂಹಲಕಾರಿ ಮಾಹಿತಿಯೊಂದನ್ನು ತಿಳಿದುಕೊಳ್ಳೋಣ. ಇದಕ್ಕೂ ಮುನ್ನ ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಕೊನೆಯವರೆಗೂ ನೋಡಿ. ಹೌದು, ಇತ್ತೀಚೆಗಷ್ಟೇ kannada ಚಿತ್ರರಂಗದ ಬಹುನಿರೀಕ್ಷಿತ ಯು ಐ ಚಿತ್ರದ ವಾರ್ನರ್ ರಿಲೀಸ್ ಮಾಡಿದ ನಿರ್ದೇಶಕ ಹಾಗೂ ನಟ ಉಪೇಂದ್ರ ಯು ಐ ಸಿನಿಮಾದ ಬಗ್ಗೆ ಅಭಿಮಾನಿಗಳಲ್ಲಿದ್ದ ಗೊಂದಲ ಮತ್ತು ಕುತೂಹಲವನ್ನು ಸದ್ಯ ಮತ್ತಷ್ಟು ಹೆಚ್ಚಿಸಿದ್ದಾರೆ. ಟ್ರೈಲರ್ಗೂ ಮುನ್ನವೇ ಚಿತ್ರಕ್ಕೆ ಸಂಬಂಧಿಸಿದಂತೆ ಸಾಕಷ್ಟು ಪ್ರಶ್ನೆಗಳನ್ನು ಮುಂದಿಟ್ಟಿದ್ದ ಫ್ಯಾನ್ಸ್ಗೆ ವಾರ್ನರ್ ಮೂಲಕ ನೀವೇ ಆ ಪ್ರಶ್ನೆಗಳಿಗೆ ಉತ್ತರ ಕಂಡುಕೊಳ್ಳಿ ಎಂದು ತಮ್ಮ ಶೈಲಿಯಲ್ಲಿ ಉಪೇಂದ್ರ ಉತ್ತರಿಸಿದ್ದಾರೆ. ಇದು ಕೆಲವರಿಗೆ ಖುಷಿ ನೀಡಿದರೆ ಇನ್ನು ಕೆಲವರಲ್ಲಿ ಗೊಂದಲವನ್ನು ಹೆಚ್ಚು ಮಾಡಿದೆ. ಇದೆಲ್ಲದರ ಮಧ್ಯೆ ಸಿನಿಮಾ ಹೊರತುಪಡಿಸಿ ಹೊಸ ಚರ್ಚೆಯೊಂದು ಅಭಿಮಾನಿಗಳಲ್ಲಿ ಕಾಡಲಾರಂಭಿಸಿದೆ. ಅದೇನೆಂದರೆ, ಇತ್ತೀಚೆಗೆ ನಡೆದಿರುವ ಅಷ್ಟು ಕಾರ್ಯಕ್ರಮಗಳಲ್ಲಿಯೂ ಕೂಡ ಉಪ್ಪಿ ಏಕೆ ಕಪ್ಪು ಬಣ್ಣದ ಅಂಗಿಯನ್ನೇ ಧರಿಸಿದ್ದಾರೆ? ಎಸ್, ಇದರ ಹಿಂದಿರುವ ಕಾರಣವೇನು ಎಂದು ಕೌತುಕವನ್ನು ಹೊರಹಾಕಿದ್ದಾರೆ. ಈ ಹಿಂದಿನಿಂದಲೂ ಬುದ್ಧಿವಂತಿಕೆಯ ಸಿನಿಮಾ ಹಾಗೂ ಉತ್ತರಕ್ಕೆ ನಿಸ್ಸೀಮರಾಗಿರುವ ಉಪೇಂದ್ರ ಅವರ ಚಾಣಾಕ್ಷತನ ಎಲ್ಲರಿಗೂ ಗೊತ್ತೇ ಇದೆ. ತಮ್ಮ ಚಿತ್ರದಲ್ಲಿ ಕತೆ ಹೇಳುವ ವಿಧಾನ ಮತ್ತು ಅದನ್ನು ಪ್ರೇಕ್ಷಕ ಪ್ರಭುಗಳಿಗೆ ಅರ್ಥ ಮಾಡಿಸುವುದರಲ್ಲಿ ಉಪ್ಪಿ ಏಕೆ ಎತ್ತಿದ ಕೈ. ಯಾವುದೇ ಕಾರ್ಯಕ್ರಮಗಳಿರಲಿ ಅಥವಾ ಪತ್ರಿಕಾಗೋಷ್ಠಿ ಇರಲಿ, ಅಲ್ಲಿ ಕೇಳಿಬರುವ ಪ್ರಶ್ನೆಗಳಿಗೆ ಉಪೇಂದ್ರ ಕೊಡುವ ಉತ್ತರಗಳು ಕೇಳುಗರಿಗೆ ಭಾರಿ ಅಚ್ಚರಿಯಾಗೂ ತಾವು ಕೇಳಿದ ಪ್ರಶ್ನೆ ಮೇಲೆಯೇ ಒಂದು ನಿಮಿಷ ಅನುಮಾನ ಬರುವಂತೆ ಮೂಡುತ್ತದೆ. ಈ ವಿಷಯಗಳಿಂದಲೇ ಹೆಚ್ಚು ಜನಪ್ರಿಯತೆ ಪಡೆದಿರುವ ಉಪೇಂದ್ರ ಅವರ ಕಟ್ಟ ಅಭಿಮಾನಿಗಳ ಬಗ್ಗೆ ಹೆಚ್ಚೇನು ಹೇಳಬೇಕಿಲ್ಲ. ಉಪ್ಪಿ ಬುದ್ಧಿವಂತರು ಎಂದರೆ ಅವರ ಫ್ಯಾನ್ಸ್ ಅವರಷ್ಟೇ ಬುದ್ಧಿವಂತರು ಎಂಬುದನ್ನು ಆಗಾಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಮುನ್ನೆಲೆಗೆ ತರುತ್ತಿರುತ್ತಾರೆ. ಸದ್ಯ ಈ ಪ್ರಶ್ನೆ ಕೂಡ ಅವರದ್ದೇ ಆಗಿದೆ. ಏಪ್ರಿಲ್ನಿಂದ ಮತ್ತು ಇತ್ತೀಚೆಗೆ ನಡೆದಿರುವ ಹಲವು ಕಾರ್ಯಕ್ರಮಗಳಲ್ಲಿ ಉಪೇಂದ್ರ ಅವರು ಹೆಚ್ಚಾಗಿ ಕಪ್ಪು ಬಣ್ಣದ ಅಂಗಿಯನ್ನೇ ಧರಿಸುತ್ತಿದ್ದಾರೆ. ಇದನ್ನು ಬಹಳ ಸೂಕ್ಷ್ಮವಾಗಿ ಗಮನಿಸಿರುವ ಅವರ ಬುದ್ಧಿವಂತ ಅಭಿಮಾನಿಗಳು ಕೇವಲ ಕಪ್ಪು ಬಣ್ಣದ ಮೇಲೆಯೇ ಏಕೆ ನಿಮಗೆ ಕಣ್ಣು, ಇದನ್ನೇ ಏಕೆ ಪದೇ ಪದೇ ಹಾಕುತ್ತಿದ್ದೀರಿ, ಇದರ ಹಿಂದಿರುವ ಬಲವಾದ ಕಾರಣವೇನು ಎಂದು ಸಾಮಾಜಿಕ ಜಾಲತಾಣದಲ್ಲಿ ತಮ್ಮ ಅಭಿಪ್ರಾಯಗಳನ್ನು ಮುಕ್ತವಾಗಿ ಹಂಚಿಕೊಂಡಿದ್ದಾರೆ. ಪ್ರಸ್ತುತ ಯು ಐ ಚಿತ್ರದ ಕೆಲಸಗಳಲ್ಲಿ ಸಖತ್ ಬ್ಯುಸಿಯಾಗಿರುವ ರಿಯಲ್ ಸ್ಟಾರ್ ನೆಚ್ಚಿನ ಅಭಿಮಾನಿಗಳು ಕೇಳಿರುವ ಪ್ರಶ್ನೆಗೆ ಯಾವ ಉತ್ತರ ಸಿಗಲಿದೆ ಎಂಬುದು ಸದ್ಯ ಕುತೂಹಲಕಾರಿಯಾಗಿದೆ. ಯು ಐ ಮಾಂತ್ರಿಕನಿಗೆ ಫ್ಯಾನ್ಸ್ ಕೇಳಿರುವ ಈ ಪ್ರಶ್ನೆಗೆ ಉತ್ತರ ಲಭಿಸಲಿದೆಯೇ ಎಂಬುದನ್ನು ಮುಂದಿನ ದಿನಗಳಲ್ಲಿ ಕಾದು ನೋಡಬೇಕಿದೆ. ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.